ನಿನ್ನೆ ಕೊಂಡಂಗೇರಿಯ ಪರಂಬು ಅನ್ನೋ ಜಾಗದಲ್ಲಿ ಸಾರಮ್ಮ ಮತ್ತೆ ಸಫಾನ ಅವರು ಇಬ್ಬರೇ ಮನೇಲಿದ್ದಾಗ ಒಬ್ರು ವ್ಯಕ್ತಿ ನೀರ್ ಕೇಳೋದಕ್ಕೆ ಹೋಗ್ತಾರೆ. ನಮ್ಮ ಕೊಡಗಿನವ್ರು ಗೊತ್ತಲ್ಲ, ನೀರ್ ಕೇಳಿದ್ರೆ ಪಾನಕನೇ ಕೊಡ್ತಾರೆ. ಇವರು ನೀರ್ ಕೊಡೋ ಸಂದರ್ಭದಲ್ಲಿ ಚಾಕುವಿನಿಂದ ಅವ್ರಿಗೆ ಕುಯ್ದ್ಬಿಟ್ಟು ಸರಗಳತನ ಮಾಡ್ಕೊಂಡು ಓಡೋಗಿದ್ದಾರೆ ಆ ವ್ಯಕ್ತಿ, ಆರೋಪಿ. ಇಮಿಡಿಯೇಟ್ ಆಗಿ ಸೋಷಿಯಲ್ ಮೀಡಿಯಾಗೆ ಇಷ್ಟು ಡೀಟೇಲ್ಸ್ನ ಈ ರೀತಿ ಬಂದಿದ್ರು, ಸರಗಳತನ ಮಾಡಿದ್ದಾರೆ ಅಂತ ಅಪ್ಲೋಡ್ ಮಾಡಿದ್ದಾರೆ. ಅದು ಸರ್ಕ್ಯುಲೇಟ್ ಆಗಿ ಪಕ್ಕದ ಗ್ರಾಮದವ್ರಿಗೆಲ್ಲ ತಲುಪಿ ಅವರೆಲ್ಲರೂ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಲ್ಗುಂದ ಅನ್ನೋ ಜಾಗದಲ್ಲಿ ಈ ಆರೋಪಿ ಸಿಗ್ತಾರೆ. ಅವ್ರಿಗೆ ಜನರೆಲ್ಲರೂ ಬುದ್ಧಿವಾದನ ಹೇಳ್ತಾರೆ. ಅದೇ ಬುದ್ಧಿವಾದನ ಹೇಳ್ತಾರೆ. ನೀವು ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಬುದ್ಧಿವಾದ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಪೊಲೀಸಿಗೆ ಒಪ್ಸಿದ್ದಾರೆ. ಆಮೇಲೆ ಪೊಲೀಸರು ಸಾರಮ್ಮ, ಸಫಾನ ಮತ್ತೆ ಆರೋಪಿ ಮೂರು ಜನನು ಜಿಲ್ಲಾಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದಾರೆ. ಈ ಕೊಡಗಿನಲ್ಲಿ ಯಾರಾದ್ರೂ ಕಳ್ತನ ಮಾಡ್ಬೇಕಂತ ಏನಾದ್ರೂ ನೋಡ್ತಾ ಇದ್ರೆ, ಕಳ್ತನ ಮಾಡೋ ಉದ್ದೇಶ ಇದ್ರೆ ದಯವಿಟ್ಟು ಅದನ್ನ ಬಿಟ್ಬಿಡಿ. ಕೊಡಗಿಗೆ ಬಂದ್ರೆ ನೀವು ಶಿಸ್ತಾಗಿರಿ. ಹಾಗೆ ಇನ್ನೊಂದು ವಿಚಾರ ಕೂಡ ನಡೆದಿದೆ. ಏನಂದ್ರೆ, ಕೋಟೆ ಬೆಟ್ಟಗೊಬ್ಬ ಸ್ಲಿಪ್ಪರ್ ಹಾಕೊಂಡು, ಶೂಸ್ ಹಾಕೊಂಡು ಹೋಗಿದ್ದಾನೆ. ಅಲ್ಲೂ ಕೂಡ ಯುವಕರು ಅವನ ಪ್ರಶ್ನೆ ಮಾಡಿ ಅವನು ತರಾಟೆಗೆ ತಗೊಂಡಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಕೊಡಗಿನ ಯುವಕರು ಎಲ್ರಿಗೂ ಇಲ್ಲಿಂದನೇ ಒಂದು ದೊಡ್ಡ ನಮಸ್ಕಾರ. ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀರಾ. ಹಾಗೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇಲ್ಲಿಂದನೇ, ಈ ವಿಡಿಯೋದಿಂದನೇ ಒಂದು ದೊಡ್ಡ ಧನ್ಯವಾದಗಳು. Thank you very much.